ಅಂದು ಆ ಡಾಕ್ಟರ್ ಇರ್ಲಿಲ್ಲ ಅಂತಿದ್ರೆ ಅಭಿಮನ್ಯು ಇರ್ತಾ ಇರ್ಲಿಲ್ಲ. ಮಾವುತ ಹಾಕಿರುವಂತಹ ಒಂದೇ ಒಂದು ಗುಟ್ರು, ಆ ಒಂದು ಶಬ್ದಕ್ಕೆ ಎಲ್ಲ ಸಂಗಡಿಗರನ್ನ ಬಿಟ್ಟು ಅಭಿಮನ್ಯು ಮಾವುತನ ಬಳಿ ವಾಪಸ್ ಬರ್ತಾನೆ. ಹುಲಿಯ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಭಾಗಿಯಾದಂತಹ ಮೊದಲ ಆನೆ ಯಾವುದು ಅಂತಂದ್ರೆ ನಮ್ಮ ಅಭಿಮನ್ಯು. ಅಷ್ಟು ಪ್ರಬಲಶಾಲಿ, ಪವರ್ಫುಲ್ ಆನೆ ನಮ್ಮ ಅಭಿಮನ್ಯು. ಮಾವುತನ ಒಂದು ಸಿಗ್ನಲ್ ಇಲ್ಲದೆ ಆನೆ ಒಂದು ಹೆಜ್ಜೆಯನ್ನು ಕೂಡ ಹಾಕೋದಿಲ್ಲ. ಅಷ್ಟು ಒಂದು ಬಾಂಧವ್ಯ ಮಾವುತ ಮತ್ತು ಆನೆಗಿರುವಂಥದ್ದು. ಮೈಸೂರಲ್ಲಿ ದಸರಾ ವೈಬ್ಸ್, ದಸರಾ ಸಂಭ್ರಮ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಮ್ಮ captain Abhimanyu, A K forty seven Abhimanyu, ತಿಂಡಿಪೋತ ಭೀಮಾ, ನಾಟಿ ಕಂಜನ್, ಹಾಗೇನೆ ಕಾವೇರಿ ಆನೆಯ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಇವತ್ತು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಈ ಆನೆಗಳ ಪರಿಚಯದ ಸೀರೀಸ್ನಲ್ಲಿ ಮೊದಲ ಆನೆಯ ಪರಿಚಯ ಮಾಡ್ತೀನಿ. ಆ ಮೊದಲ ಆನೆ ನಿಮ್ಗೆ ಗೊತ್ತಿರುತ್ತೆ, the captain king the Abhimanyu. ಬನ್ನಿ ಹೋಗೋಣ. ಅಭಿಮನ್ಯು ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನ ನೋಡಿದ್ರೆ ಈತನಿಗೆ ವಯಸ್ಸಾಗಿದೆ ಐವತ್ತೊಂಬತ್ತು ವರ್ಷ ಅಂತ ಅನ್ಸುತ್ತಾ? ಅನ್ಸೋದೇ ಇಲ್ಲ. ಅಷ್ಟು ಪ್ರಬಲಶಾಲಿ, ಪವರ್ಫುಲ್ ಆನೆ ನಮ್ಮ ಅಭಿಮನ್ಯು. ಈತ ಇರೋದು ಮತ್ತಿಗೂಡು ಆನೆ ಶಿಬಿರದಲ್ಲಿ. ಈತನ ವಯಸ್ಸು ಐವತ್ತೊಂಬತ್ತು ವರ್ಷ. ಈತನ ಮಾವುತನ ಹೆಸರು ನಿಮ್ಗೆ ಗೊತ್ತಿರುತ್ತೆ, ದ ಕಿಂಗ್ನ ಕಿಂಗ್. ಈ ಆನೆಯ ಕಿಂಗ್ ಯಾರು? ವಸಂತ. ನಮ್ಮ ವಸಂತ ಅಣ್ಣ ಈ ಆನೆಯ ಮಾವುತ. ಸೊ ಆನೆ ಮತ್ತು ಮಾವುತನ ಕಾಂಬಿನೇಷನ್ ಸೈಕಾಲಜಿ ಹೇಗೆ ವರ್ಕ್ ಆಗತ್ತೆ ಅಂತಂದ್ರೆ, ಮಾವುತನ ಒಂದು ಸಿಗ್ನಲ್ ಇಲ್ಲದೆ ಆನೆ ಒಂದು ಹೆಜ್ಜೆಯನ್ನು ಕೂಡ ಹಾಕೋದಿಲ್ಲ. ಅಷ್ಟು ಒಂದು ಬಾಂಧವ್ಯ, ಅವಿನಾಭಾವ ಸಂಬಂಧ ಮಾವುತ ಮತ್ತು ಆನೆಗಿರುವಂಥದ್ದು. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಅಭಿಮನ್ಯು ನಮ್ಮ ನಾಡ ಹಬ್ಬ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ, ಕಳೆದ ಇಪ್ಪತ್ತೈದು ವರ್ಷಗಳಿಂದ. ಹಾಗೇನೆ ಕರ್ನಾಟಕದ ಮೊಟ್ಟ ಮೊದಲ ಹುಲಿ ಸೆರೆಯಲ್ಲಿ, ಅಂದ್ರೆ ಹುಲಿಯ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಭಾಗಿಯಾದಂತಹ ಮೊದಲ ಆನೆ ಯಾವುದು ಅಂತಂದ್ರೆ ನಮ್ಮ ಅಭಿಮನ್ಯು. Because ಹುಲಿಗಳು ಅಂತಂದ್ರೆ ಕೆಲ ಆನೆಗಳು ಹೆದರುತ್ತೆ. ಸೊ ಹುಲಿಯ ಒಂದು ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಬಳಸಿದಂತಹ ಮೊದಲ ಆನೆ, ಆ ಹುಲಿಯನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾದಂತಹ ಮೊದಲ ಆನೆ ಯಾವುದು ಅಲ್ಲ, ನಮ್ಮ ಅಭಿಮನ್ಯು. ನಾನು ಆಗ್ಲೇ ಹೇಳಿದೆ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಈ ಅಭಿಮನ್ಯು ನಮ್ಮ ನಾಡ ಹಬ್ಬ ದಸರಾದಲ್ಲಿ ಭಾಗಿಯಾಗ್ತಾ ಇದ್ದಾನೆ ಅಂತ. ಈಗ ತಾಯಿ ಚಾಮುಂಡೇಶ್ವರಿ ಅಂಬಾರಿಯನ್ನ ಹೊರ್ತಾನೆ. ಅದಕ್ಕೂ ಮುಂಚೆ ಈ ಕರ್ನಾಟಕ ವಾದ್ಯ ಸಂಗೀತವನ್ನ ನುಡಿಸುವಂತಹ ಒಂದು ಗಾಡಿ ಇರುತ್ತೆ. ಅಂದ್ರೆ ನಮ್ಮ ಅರಮನೆ, ಅಂಬಾವಿಲಾಸ ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಆ ಗಾಡಿಯನ್ನ ಎಳೆದುಕೊಂಡು ಹೋಗುವಂತಹ ಜವಾಬ್ದಾರಿಯನ್ನ ಅಭಿಮನ್ಯು ಮೊದಲು ವಹಿಸ್ತಾನೆ. ಆ ಮೊದಲ ಜವಾಬ್ದಾರಿಯಲ್ಲೇ ಯಶಸ್ವಿಯಾಗಿ ಅಭಿಮನ್ಯು ನಿರ್ವಹಿಸಿರುವಂಥದ್ದು. ಚಿನ್ನದ ಅಂಬಾರಿಯನ್ನ ಹೊರುವಂತಹ ಅಭಿಮನ್ಯುವಿಗೆ ಹುಲ್ ತಿನ್ನುವಂತಹ, ಹುಲ್ ತಿನ್ನಿಸುವಂತಹ ಸೌಭಾಗ್ಯ ನಮಗ್ ಸಿಕ್ಕಿದೆ. ಬನ್ನಿ ಹುಲ್ ತಿನ್ಸೋಣ.
ನೀವು ಗಮನಿಸಬಹುದು, ಈ ಕಿವಿ ಆನೆಗಳಲ್ಲಿ ಸರ್ವೇ ಸಾಮಾನ್ಯ, ಅಂದ್ರೆ ಕಿವಿ ಯಾವಾಗಲೂ ಕೂಡ ಅಲ್ಲಾಡಿಸ್ತಾ ಇರುತ್ತೆ, ಇದು ಆನೆಯ ಒಂದು ಸ್ವಭಾವ. ಆದ್ರೆ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಈ ಕಿವಿ ಅಲ್ಲಾಡಿಸೋದನ್ನ ಆನೆ ನಿಲ್ಸುತ್ತೆ. Because ಯಾವ ಕಾಡಾನೆ ಆಪೋಸಿಟ್ ಇರುತ್ತೆ ಅದು ಎಲ್ಲಿ ನಿಂತಿರುತ್ತೆ ಅನ್ನೋದನ್ನ ಆ ಒಂದು ಸ್ಮೆಲ್, ವಾಸನೆ, ಆ ಕಾಡಾನೆಯ ವಾಸನೆ ಮತ್ತು ಆ ಕಾಡಾನೆಯ ಒಂದು ಶಬ್ದವನ್ನ ಆಲಿಸುವ ನಿಟ್ಟಿನಲ್ಲಿ ಈ ಕಿವಿಗಳನ್ನ ಆಲಿಸೋದಿಲ್ಲ ಆ ಟೈಮ್ನಲ್ಲಿ. ಅಷ್ಟು ಏಕಾಗ್ರತೆಯಾಗಿ ಕಾಡಾನೆಯ ಒಂದು ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಅಭಿಮನ್ಯು ಭಾಗಿಯಾಗ್ತಾನೆ. ಒಂದು ಸ್ಟೋರಿ ಅಭಿಮನ್ಯು ಬಗ್ಗೆ ಹೇಳಲೇಬೇಕು. ಮಾಗುಡಿ ಅನ್ನುವಂತಹ ಪ್ಲೇಸ್, ಆ ಒಂದು ಪ್ಲೇಸ್ನಲ್ಲಿ ಕ್ಯಾಪ್ಚರಿಂಗ್ ಟೈಮ್ನಲ್ಲಿ ಎರಡು ಕಾಡಾನೆ ಈ ಅಭಿಮನ್ಯುವಿನ ಮೇಲೆ ಅಟ್ಯಾಕ್ ಮಾಡುತ್ತೆ. ಆ ಒಂದು ಟೈಮ್ನಲ್ಲಿ ಆ ಎರಡು ಕಾಡಾನೆಯನ್ನ ಒಂದು ಕಾಡಾನೆಯನ್ನ ಪಳಗಿಸುವಲ್ಲಿ, ಕಾಡಾನೆಯನ್ನ ಹಿಡಿಯುವಲ್ಲಿ ಒಂದು ಆನೆ ನಿಂತಿರುತ್ತೆ. ಆಪೋಸಿಟ್ ಎರಡು ಆನೆ ನಿಂತಿದ್ರೆ ಈ ಕಡೆಯಿಂದ ಆಪೋಸಿಟ್ ಅಲ್ಲಿ ಒಂದು ಆನೆ ನಿಂತಿರುತ್ತೆ. ಈ ಅಭಿಮನ್ಯು ಆ ಎರಡು ಕಾಡಾನೆಯನ್ನ ಕ್ಯಾಪ್ಚರಿಂಗ್ ಮಾಡುವಲ್ಲಿ ಯಶಸ್ವಿ ಆಗ್ತಾನೆ. ಅಷ್ಟೊಂದು ಪ್ರಭಾವಶಾಲಿ ಐವತ್ತೊಂಬತ್ತು ವರ್ಷದ ನಮ್ಮ ಅಭಿಮನ್ಯು. Because ಆನೆ ಮತ್ತು ಕಾವಾಡಿಗರ ಬಗ್ಗೆ ನಾವು ಹೇಳಲೇಬೇಕು, ಯಾಕಂದ್ರೆ ಅಷ್ಟೊಂದು ಅವಿನಾಭಾವ ಸಂಬಂಧ ಅವರಿಗಿರುತ್ತೆ. ಯಾಕಂದ್ರೆ ಕಾಡಾನೆ ಸಿಟಿಗೆ ಬಂದು ಸಿಟಿಯ ವಾತಾವರಣದಲ್ಲಿ ಅಡ್ಜಸ್ಟ್ ಆಗಿ ಸಿಟಿಯ ಲೈಫ್ ಸ್ಟೈಲ್ಗೆ ಅಡ್ಜಸ್ಟ್ ಆಗುತ್ತೆ ಅಂದ್ರೆ because ಕಾವಾಡಿಗ ಇರ್ತಾನೆ, ಮಾವುತನ ಇರ್ತಾನೆ ಅನ್ನುವಂತಹ ನಂಬಿಕೆ. ನಾವೆಲ್ಲ ಹೇಳ್ತೀವಿ ತಾಯಿ ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ಆನೆ ಶಾಂತ ಸ್ವಭಾವದಿಂದ ಇರುತ್ತೆ ಅಂತ. ಹೌದು, ತಾಯಿಯ ಆಶೀರ್ವಾದ ಇರುತ್ತೆ, ಹಾಗೇನೆ ಮಾವುತ ಇರ್ತಾನೆ ಅನ್ನುವಂತಹ ಒಂದು ನಂಬಿಕೆಯಿಂದ ಕಾಡಿನಿಂದ ನಾಡಿಗೆ ಬಂದಂತಹ ಒಂದು ಆನೆಗಳು ಅಷ್ಟೇ ಶಾಂತವಾಗಿ ಸೌಮ್ಯ ಸ್ವಭಾವದಿಂದ ಸಿಟಿಗೆ ಹೊಂದ್ಕೊಳ್ಳುತ್ತೆ. ಯಾಕಂದ್ರೆ ತಾಲೀಮ್ ನಡೆಸ್ತಾರೆ, ತಾಲೀಮ್ನಲ್ಲಿ ಸಾಕಷ್ಟು ಜನ ರಾಜಬೀದಿಯ ಇಕ್ಕೆಲೆಗಳಲ್ಲಿ ಜನಗಳಿರ್ತಾರೆ, ಶಿಳ್ಳೆಗಳಾಗ್ತಾರೆ, ಕೇಕೆಗಳಾಗ್ತಾರೆ, ಹಾಗೇನೆ ಹರ್ಷೋದ್ಗಾರ ಇರುತ್ತೆ. ಅದೆಲ್ಲವನ್ನ ಮೆಟ್ಟು ನಿಂತು ಶಾಂತವಾಗಿ ಏಕಾಗ್ರತ ಚಿತ್ತವಾಗಿ ರಾಜಗಾಂಭೀರ್ಯದಿಂದ ಹೆಜ್ಜೆ ಹಾಕುತ್ತೆ ಅಂತಂದ್ರೆ ಅದು ಮಾವುತನ ಒಂದು ಸ್ಪೆಷಲ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದು ಆ ಡಾಕ್ಟರ್ ಇರ್ಲಿಲ್ಲ ಅಂತಿದ್ರೆ ಇವತ್ತು ಅಭಿಮನ್ಯು ಇವತ್ತು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇರ್ಲಿಲ್ಲ, ಅಭಿಮನ್ಯು ಇರ್ತಾ ಇರ್ಲಿಲ್ಲ. ಆ ಡಾಕ್ಟರ್ಗೆ ನಾವಿವತ್ತು ಗ್ರೇಟ್ಫುಲ್ ಆಗಿರ್ಬೇಕು. ಆ ಡಾಕ್ಟರ್ ಬಗ್ಗೆ ಹೇಳ್ತೀನಿ. ಆ ಡಾಕ್ಟರ್ ಚೆಟ್ಟಿಯಪ್ಪನ್ ಅಂತ. ಸೊ ಆ ಚೆಟ್ಟಿಯಪ್ಪನ್ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರ ಆಸುಪಾಸಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಅಧಿಕಾರದಲ್ಲಿರುತ್ತೆ. ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ತದನಂತರ ಕಾಂಗ್ರೆಸ್ ಗೌರ್ಮೆಂಟ್ ಪತನವಾಗಿ ಜನತಾ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ರಾಮಕೃಷ್ಣ ಹೆಗಡೆ ಜನತಾ ಪಕ್ಷದಿಂದ ಮುಖ್ಯಮಂತ್ರಿ ಆಗ್ತಾರೆ. ಆ ಒಂದು ಟೈಮ್ನಲ್ಲಿ ವಿಜಯ್ ಅವರ ಸ್ನೇಹಿತರಿಗೆ ಯಾವುದೋ ಒಂದು ಕಂಪನಿಗೆ, ಟಿಂಡರ್ ಮರ್ಚೆಂಟ್ ಕಂಪನಿಗೆ ಈ ಒಂದು ಅಭಿಮನ್ಯು ಆನೆಯನ್ನ ಸೇಲ್ ಮಾಡಬೇಕು ಅನ್ನೋ ರೀತಿಯಲ್ಲಿ ಒಳ ಕುತಂತ್ರದಿಂದ, ರಾಜಕೀಯದಿಂದ ಸೇಲ್ ಅಗ್ರಿಮೆಂಟ್ ಪಾಸ್ ಆಗುತ್ತೆ. ಸೇಲ್ ಅಗ್ರಿಮೆಂಟ್ ಪಾಸ್ ಆದಂತಹ ವಿಷಯ ಡಾಕ್ಟರ್ ಚೆಟ್ಟಿಯಪ್ಪನವರಿಗೆ ಗೊತ್ತಾಗುತ್ತೆ. ಆದರೆ ಈ ಚೆಟ್ಟಿಯಪ್ಪನವರಿಗೆ ದಸರಾ ಆನೆಗಳು ಹಾಗೆಯೇ ಶಿಬಿರದಲ್ಲಿ ಸಾಕಿರುವಂತಹ ಆನೆಗಳ ಬಗ್ಗೆ ಎಲ್ಲಿಲ್ಲದ ಪ್ರೀತಿ. ಸೊ ಹಾಗಾಗಿ ಆನೆಗಳನ್ನ ಪಳಗಿಸುವಂಥದ್ದು, ಆನೆಗಳನ್ನ ಸೆರೆ ಹಿಡಿಯುವಂಥದ್ದು, ಅದರಲ್ಲೂ ಈ ಅಭಿಮನ್ಯು ಆನೆಯ ಬಗ್ಗೆ ಚೆಟ್ಟಿಯಪ್ಪನವರಿಗೆ ವಿಶೇಷವಾದಂತಹ ಪ್ರೀತಿ ಇರುತ್ತೆ. ಚೆಟ್ಟಿಯಪ್ಪನವರು ಒಂದು ಉಪಾಯನವನ್ನ ಮಾಡ್ತಾರೆ ಅಭಿಮನ್ಯುವನ್ನ ಉಳಿಸ್ಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ. ಹಾಗಾಗಿ ಈ ಅಭಿಮನ್ಯುವಿನ ಮಾವುತನ ಬಳಿ ಹೋಗ್ತಾರೆ. ಸಿಚುವೇಶನ್ ತುಂಬಾ ಸೀರಿಯಸ್ ಆಗಿದೆ. ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಅಭಿಮನ್ಯು ಆನೆಯನ್ನ ಸೇಲ್ ಆಗುತ್ತೆ.
ನಾಳೆ ಬೆಳಗಾದ್ರೆ ಲಾರಿಯಲ್ಲಿ ಅಭಿಮನ್ಯುವಿಗೆ ಚೈನ್ ಹಾಕಿ ತೆಗೆದುಕೊಳ್ತಾರೆ, ನಾವು ಅಭಿಮನ್ಯುವನ್ನ ಉಳಿಸ್ಕೊಳ್ಬೇಕು, ನಾನು ಹೇಳುವಂತಹ ಮಾತನ್ನ ಕೇಳುವಂತ ಚೆಟ್ಟಿಯಪ್ಪನ್ ಈ ಅಭಿಮನ್ಯುವಿನ ಮಾವುತನಿಗೆ ಹೇಳ್ತಾರೆ. ಸೊ ಅಭಿಮನ್ಯುವಿನ ಮಾವುತ ಏನ್ ಮಾಡ್ತಾನೆ, ರಾತ್ರೋರಾತ್ರಿ ಶಿಬಿರದಿಂದ ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ ಇರುವಂತಹ ಕಾಡಿನ ಮಧ್ಯದಲ್ಲಿ ಅಭಿಮನ್ಯುವನ್ನ ಬಿಟ್ಟು ಬರ್ತಾನೆ. ಸೊ ಅಭಿಮನ್ಯುಗೂ ಕೂಡ ಒಲ್ಲದ ಮನಸ್ಸಿರುತ್ತೆ, ಮಾವುತನಿಗೂ ಕೂಡ ಒಲ್ಲದ ಮನಸ್ಸಿರುತ್ತೆ. Because ಮಾವುತ ಸಾಕಿರ್ತಾನೆ ಅಭಿಮನ್ಯುವಿನ, ಹಾಗಾಗಿ ಕಾಡಿನ ಮಧ್ಯೆ ಅಭಿಮನ್ಯುವಿನ ಬಿಟ್ಟು ಬರ್ತಾರೆ. ಬಿಟ್ಟು ಬಂದ ನಂತರ ಬೆಳಗ್ಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಶಿಬಿರಕ್ಕೆ ಬರ್ತಾರೆ. ಅಭಿಮನ್ಯು ಸೇಲ್ ಆಗಿದ್ದಾನೆ, ಸೊ ಹಾಗಾಗಿ ಅಭಿ ಅಭಿಮನ್ಯುವನ್ನ ತೆಗೆದುಕೊಂಡು ಹೋಗ್ಬೇಕು ಅಂತ ಹೇಳ್ತಾರೆ. ಅದಾದ ನಂತರ ಈ ಅಭಿಮನ್ಯುವಿಗೆ ಮದ ಬಂದಿದೆ, ಹಾಗಾಗಿ ಮದದಿಂದ ಕಾಡಾನೆಯ ಸಂಗಾತಿಯನ್ನ ಹುಡುಕಿ ಅಭಿಮನ್ಯು ಕಾಡಿಗೆ ಹೋಗಿದ್ದಾನೆ, ಆತನನ್ನ ಕ್ಯಾಪ್ಚರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಡಾಕ್ಟರ್ ಚೆಟ್ಟಿಯಪ್ಪನ್ ಹಾಗೆ ಆತನ ಮಾವುತ ಎಲ್ರಿಗೂ ಕೂಡ ಅನೌನ್ಸ್ ಮಾಡ್ತಾರೆ. ತದನಂತರ ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿಯಲ್ಲಿ ಆ ಒಂದು ಕಂಪನಿ ವಾಪಸ್ ಹೋಗುತ್ತೆ. ತಿಂಗಳ ಅಂತ್ಯಕ್ಕೆ ಸರಿ ಸುಮಾರು ಎರಡರಿಂದ ಮೂರು ತಿಂಗಳಾಗುತ್ತೆ. ತದನಂತರ ಪೇಪರ್ಗಳಲ್ಲಿ ದೊಡ್ಡ ಸುದ್ದಿ ಆಗುತ್ತೆ, ಈ ರೀತಿಯಾಗಿ ಹುನ್ನಾರ ಆಗಿತ್ತು ಅಂತ. ಸೊ ಹುನ್ನಾರ ಆದ ನಂತರ ಬೆಳಕಿಗೆ ಬಂದ ನಂತರ ಅಭಿಮನ್ಯುವನ್ನ ಹುಡ್ಕೊಂಡು ಹೋಗ್ತಾರೆ ಕಾಡಿಗೆ ಚೆಟ್ಟಿಯಪ್ಪನ್ ಮತ್ತೆ ಈ ಒಂದು ಆನೆಯ ಮಾವುತ. ಈ ಒಂದು ಅಭಿಮನ್ಯು ಪಕ್ಕಾ ಕಾಡಿನ ಆನೆಯಾಗಿ, ಪಕ್ಕಾ ಲೋಕಲ್ ಆನೆಯಾಗಿ ಕಾಡಲ್ಲೇ ಒಂದು ಸಂಗಾತಿಗಳ ಒಂದು ಗುಂಪನ್ನ ಸೇರ್ಕೊಂಡು ಆರಾಮಾಗಿರ್ತಾನೆ. ಮಾವುತ ಹಾಕಿರುವಂತಹ ಒಂದೇ ಒಂದು ಗುಟ್ರು, ಆ ಒಂದು ಶಬ್ದಕ್ಕೆ ಎಲ್ಲ ಸಂಗಡಿಗರನ್ನ ಬಿಟ್ಟು ಅಭಿಮನ್ಯು ಮಾವುತನ ಬಳಿ ವಾಪಸ್ ಬರ್ತಾನೆ. ಇದು ಮಾವುತ ಮತ್ತು ಆನೆಗಿರುವಂತಹ ಅವಿನಾಭಾವ ಸಂಬಂಧ. ಅಂದು ಡಾಕ್ಟರ್ ಚೆಟ್ಟಿಯಪ್ಪನ್ ಆ ಒಂದು ಉಪಾಯವನ್ನ ಮಾಡಲಿಲ್ಲ ಅಂದಿದ್ದಿದ್ರೆ ಇವತ್ತು ಅಭಿಮನ್ಯು ನಮಗೆ ಸಿಗ್ತಾ ಇರಲಿಲ್ಲ, ಹಾಗೇನೆ ಅಭಿಮನ್ಯುವಿನ ಮೂಳೆಯು ಕೂಡ ನಮಗೆ ಸಿಗ್ತಾ ಇರಲಿಲ್ಲ ಅಂತಾನೆ ಹೇಳ್ಬಹುದು. ಸೊ ಈ ಒಂದು ಸಮಯದಲ್ಲಿ ನಾವು ಡಾಕ್ಟರ್ ಚೆಟ್ಟಿಯಪ್ಪನ್ ಅವರಿಗೆ thank you ಹೇಳಲೇಬೇಕು.